ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಜುಲೈ ಮಾಸದಲ್ಲಿ ಕರ್ಕಾಟಕ ರಾಶಿಯವರ ಗ್ರಹಗತಿಗಳನ್ನು ಆಧರಿಸಿ ಇವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವಿಡಿಯೋ ಪ್ರಾರಂಭಿಸುವ ಮೊದಲು ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದರೆ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಕರ್ಕಾಟಕ ರಾಶಿಯ ಫಲಗಳನ್ನು ತಿಳಿಯುವ ಮೊದಲು ಗ್ರಹಗಳ ಸ್ಥಿತಿಗಳನ್ನು ಒಮ್ಮೆ ಗಮನಿಸೋಣ. ಏಕೆಂದರೆ ಗ್ರಹಗಳ ಸ್ಥಿತಿಯಿಂದಲೇ ಫಲಗಳನ್ನು ನೋಡಲು ಸಾಧ್ಯವಿರುತ್ತದೆ. ಮೊದಲಿಗೆ ರವಿಗ್ರಹ ಮಿಥುನದಲ್ಲಿ, ಕುಜ ಸಿಂಹದಲ್ಲಿ, ಬುಧ ಕರ್ಕಾಟಕದಲ್ಲಿ, ಹಾಗೆ ಮಿಥುನದಲ್ಲಿ ಗುರು, ವೃಷಭದಲ್ಲಿ ಶುಕ್ರ, ಶನಿ ಮೀನರಾಶಿಯಲ್ಲಿ, ರಾಹು ಕುಂಭದಲ್ಲಿ ಮತ್ತು ಕೇತು ಗ್ರಹ ಸಿಂಹರಾಶಿಯಲ್ಲಿರ್ತದೆ. ಗೋಚಾರ ಗ್ರಹ ಸ್ಥಿತಿಯಿಂದ ಈ ಮಾಸದ ಕರ್ಕಾಟಕ ರಾಶಿಯ ಫಲಗಳನ್ನು ತಿಳಿಯೋಣ. ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿಯ ಮಿತ್ರರೇ, ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದ ಹಾಗೂ ಆಶ್ಲೇಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳಲ್ಲಿ ಜನಿಸಿದಂತಹ ನೀವು ಕರ್ಕಾಟಕ ರಾಶಿಗೆ ಸೇರಿದವರಾಗಿರ್ತೀರಿ. ನಿಮಗೆ ಈ ಮಾಸ ಶುಭ ಅಶುಭ ಫಲಗಳು ಹೇಗಿದೆ ಅಂದರೆ, ಈ ಸಮಯ ಕಳೆದ ನಾಲ್ಕೈದು ತಿಂಗಳಿಂದ ಪಟ್ಟಂತಹ ಸಮಸ್ಯೆಗಳೆಲ್ಲವೂ ಗಣನೀಯವಾದಂತಹ ಬದಲಾವಣೆಗಳನ್ನು ಕಾಣ್ತೀರಿ. ಕಳೆದ ಮಾಸಕ್ಕೆ ಹೋಲಿಸಿದರೆ ಈ ಜುಲೈ ಮಾಸದಲ್ಲಿ ನೀವು ಕೆಲವೊಂದು ಅದ್ಭುತಗಳನ್ನು ಕಾಣಲಿದ್ದೀರಿ. ಕರ್ಕಾಟಕ ರಾಶಿಯವರು ಯಾವುದೇ ಕ್ಷೇತ್ರಗಳಲ್ಲಿದ್ದರೂ ಸಹ ವಿಜಯ ಸಾಧಿಸುವಂತಹ ಶುಭ ಕಾಲ ಎಂದು ಹೇಳಬಹುದು. ವ್ಯಾಪಾರ ಇರಬಹುದು, ಉದ್ಯೋಗ ಇರಬಹುದು, ವಿದ್ಯೆ ಮತ್ತು ಹಣಕಾಸಿನ ವಿಚಾರಗಳೆಲ್ಲವೂ ನಿಮಗೆ ಅನುಕೂಲವಾಗಿರ್ತಕ್ಕಂತಹ ಸಮಯ ಕೂಡಿ ಬಂದಿದೆ ಈ ಒಂದು ಜುಲೈ ಮಾಸದಲ್ಲಿ. ವೀಕ್ಷಕರೇ, ಒಂದು ವಿಚಾರವನ್ನು ನೆನಪಿಟ್ಕೊಳ್ಳಿ. ಗೋಚಾರ ರೀತಿಯ ಫಲಗಳನ್ನು ತಿಳಿಸುವಾಗ ವ್ಯಕ್ತಿಯಿಂದ ವ್ಯಕ್ತಿಗೆ ಕೆಲವೊಂದು ಫಲಗಳು ಬದಲಾಗಬಹುದು. ಕಾರಣ, ವಿಶ್ವದಲ್ಲಿರ್ತಕ್ಕಂತಹ ಕೋಟ್ಯಾಂತರ ಜನಗಳಿಗೂ ಅವರದೇ ಆದಂತಹ ರಾಶಿ ಫಲಗಳು ವ್ಯತ್ಯಾಸ ಆಗ್ತದೆ. ಆದರೆ ಈ ಜನಸಂಖ್ಯೆ, ಈ ಪಾಪ್ಯುಲೇಷನ್ ಏನಿದೆ ಇದನ್ನು ಹನ್ನೆರಡು ರಾಶಿಗೆ ಭಾಗಿಸುವುದು ಮತ್ತು ಅವರವರ ರಾಶಿಯ ಫಲಗಳು ಮತ್ತು ಆ ವ್ಯಕ್ತಿ ಹುಟ್ಟಿದ ದಿನಾಂಕ ಮತ್ತು ಸ್ಥಳ ಮತ್ತು ಗ್ರಹ ಬದಲಾವಣೆ, ಹಾಗೆ ಅವರವರ ದಶಾಭುಕ್ತಿ, ಅಂತರ್ದಶ ಮತ್ತು ಲಗ್ನ ರಾಶಿಗಳಿಂದ ವ್ಯಕ್ತಿಯಿಂದ ವ್ಯಕ್ತಿಗೆ ಕೆಲವೊಂದು ಫಲಗಳು ಬದಲಾಗುತ್ತದೆ. ವೀಕ್ಷಕರೇ, ನೀವು ನಿಮ್ಮ ವೈಯಕ್ತಿಕ ಭವಿಷ್ಯವನ್ನು ತಿಳಿಯಲು ಈ ಕೆಳಗೆ ತಿಳಿಸಿರ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ವಾಟ್ಸಾಪ್ ಮುಖಾಂತರ ಭೇಟಿಯಾಗಬಹುದು. ನೀವು ಬಯಸಿದರೆ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು, ನಿಮ್ಮ ಜೀವನದಲ್ಲಾಗತಕ್ಕಂತಹ ಬದಲಾವಣೆಗಳನ್ನು ನಮಗೆ ಕರೆ ಮಾಡಿ ಸಹ ತಿಳಿದುಕೊಳ್ಳಬಹುದು. ಈ ಕರ್ಕಾಟಕ ರಾಶಿಗೆ ಅಧಿಪತಿ ಚಂದ್ರ. ಚಂದ್ರ ತಾಯಿ ಕಾರಕವಾಗಿರೋದ್ರಿಂದ ಈ ಕರ್ಕಾಟಕ ರಾಶಿಯವರು ಕುಟುಂಬದಲ್ಲಿ ತಾಯಿಯನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ. ಹಾಗೆ ಯಾವುದೇ ವಿಚಾರ ಇರಲಿ, ಯಾವುದೇ ಒಂದು ವಿಷಯ ಇರಬಹುದು, ಇವೆಲ್ಲ ವಿಚಾರ ವಿಷಯಗಳನ್ನು ಸಹ ತನ್ನ ತಾಯಿಯೊಂದಿಗೆ ಹೆಚ್ಚಾಗಿ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಈ ಕರ್ಕಾಟಕ ರಾಶಿಯವರು ಹೆಚ್ಚಾಗಿ ಸೌಂದರ್ಯವಾಗಿದ್ದು ಮತ್ತು ನೋಡಲು ಬಹಳ ಆಕರ್ಷಿತರಾಗಿರ್ತಾರೆ. ಎಂತಹ ವ್ಯಕ್ತಿಗಳನ್ನು ಸಹ ಇವರ ಸೌಂದರ್ಯದಿಂದ ಮತ್ತು ಇವರ ಮಾತುಗಳಿಂದ ಎದುರು ವ್ಯಕ್ತಿಗಳನ್ನು ಆಕರ್ಷಿಸಿಕೊಳ್ತಕ್ಕಂತಹ ಗುಣವನ್ನು ಹೊಂದಿರ್ತಾರೆ. ಈ ಮಾಸ ಅಂದರೆ ಜುಲೈ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರ ಆರ್ಥಿಕ ವಿಚಾರವನ್ನು ಹೇಳಬೇಕಂದ್ರೆ ಆರ್ಥಿಕವಾಗಿ ಯಾವುದೇ ಸಮಸ್ಯೆಗಳಿರೋದಿಲ್ಲ. ಅನೇಕ ರೀತಿಯಿಂದ ಯಾವುದೋ ಒಂದು ಮಾರ್ಗದಲ್ಲಿ ಹಣ ನಿಮ್ಮ ಕೈಗೆ ಬಂದು ಸೇರ್ತಾ ಇರ್ತದೆ. ಕಳೆದ ಹಲವಾರು ತಿಂಗಳಿನಿಂದ ಪಟ್ಟಿರ್ತಕ್ಕಂತಹ ಆರ್ಥಿಕ ಸಮಸ್ಯೆಗಳೆಲ್ಲ ದೂರ ಆಗ್ತದೆ. ಮಹಾರಾಜ ಯೋಗವನ್ನು ಈ ಜುಲೈ ಮಾಸದಲ್ಲಿ ಕಾಣಲಿದ್ದೀರಿ. ಯಾವುದೇ ರೀತಿಯ ಹೊಸದಾಗಿ ಇನ್ವೆಸ್ಟ್ ಮಾಡಲು ಬಯಸಿದವರು, ಯಾವುದೇ ರೀತಿಯ ಹೊಸದಾಗಿ ಹೂಡಿಕೆ ಮಾಡಲು ಬಯಸಿದಂಥವ್ರಿಗೆ ಇದು ಶುಭ ಸಮಯ. ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭಿಸ್ತಕ್ಕಂಥವರ ಅಥವಾ ಹೊಸದಾಗಿ ವ್ಯಾಪಾರ ಪ್ರಾರಂಭ ಮಾಡಲು ಆಲೋಚನೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಈ ಸಮಯ ಬಹಳ ಅದ್ಭುತವಾಗಿದೆ. ಇದರಿಂದ ಈ ಸಮಯದಲ್ಲಿ ನೀವು ಪ್ರಾರಂಭ ಮಾಡ್ತಕ್ಕಂತಹ ವ್ಯಾಪಾರಗಳೇನಿದೆ ಅವೆಲ್ಲವೂ ಉನ್ನತ ಮಟ್ಟಕ್ಕೆ ಬೆಳೆಯೋದ್ರಲ್ಲಿ ಯಾವುದೇ ಸಂಶಯನೇ ಇಲ್ಲ. ಹಾಗಾದರೆ ಈ ತಿಂಗಳ ಪ್ರಾರಂಭದ ಎರಡು ವಾರಗಳು ಸ್ವಲ್ಪ ಸಾಧಾರಣವಾದಂತಹ ಲಾಭವನ್ನು ಪಡೆಯುತ್ತೀರಿ. ಹಾಗೆ ತಿಂಗಳ ಕೊನೆಯ ಎರಡು ವಾರಗಳು ಹೆಚ್ಚಿನ ಲಾಭದಾಯಕದಿಂದ ಕೂಡಿರ್ತಕ್ಕಂತಹ ಸಮಯ. ಇನ್ನು ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಈ ಸಮಯ ಬಹಳ ಅದ್ಭುತವಾಗಿದ್ದು, ಈ ಸಮಯ ಬಿಸ್ನೆಸ್ ಲೈನ್ನಲ್ಲಿ ಬಿಸ್ನೆಸ್ ಲೈನ್ನಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವರಿಂದ ಹೆಚ್ಚಿನ ಅನುಕೂಲಗಳಾಗುತ್ತವೆ. ವ್ಯಾಪಾರವೂ ಸಹ ಉನ್ನತ ಮಟ್ಟಕ್ಕೆ ಬೆಳೆಯುವಂತಹ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ತಮ್ಮ ಒಂದು ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡ್ತಕ್ಕಂತಹ ಸಾಧ್ಯತೆಗಳು ಇದೆ. ಹಾಗೆ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರು ಈ ಸಮಯ ತಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಸ್ವಲ್ಪ ಶ್ರಮ ಪಡೋದ್ರಿಂದ ನಿಮ್ಮ ಶ್ರಮಕ್ಕೆ ತಕ್ಕಂತಹ ಫಲವನ್ನು ಪಡೆಯುತ್ತೀರಿ.
ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಈ ಜುಲೈ ತಿಂಗಳಲ್ಲಿ ಯಾರು ಪ್ರಮೋಷನ್ಗಾಗಿ ಪ್ರಯತ್ನ ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಸಿಹಿ ಸುದ್ದಿ ಸಿಗುವಂತಹ ಸಮಯ ಈ ಜುಲೈ ತಿಂಗಳಲ್ಲಿ ಕಾಣಬಹುದು. ಈ ಜುಲೈ ಮಾಸ ಕರ್ಕಾಟಕ ರಾಶಿಯವರು ತೆಗೆದುಕೊಳ್ಬೇಕಂತಹ ಕೆಲವೊಂದು ಎಚ್ಚರಿಕೆಗಳೆಂದರೆ, ನೀವು ಈ ಸಮಯ ಯಾವುದೇ ವ್ಯಕ್ತಿಗಳೊಂದಿಗೆ ಹೆಚ್ಚಿನ ನಂಬಿಕೆ ನೀಡಬೇಡಿ. ನಿಮ್ಮ ಕೆಲಸದ ಮತ್ತು ಕಾರ್ಯದ ಕಡೆ ಹೆಚ್ಚಿನ ಗಮನ ಕೊಡಿ. ಯಾವುದೇ ರೀತಿಯ ಅನಗತ್ಯವಾದಂತಹ ವಿವಾದಗಳು ಅಥವಾ ವಾದಗಳಿಗೆ ಹೋಗಬೇಡಿ. ಯಾಕಂದರೆ ಅನಗತ್ಯ ಚರ್ಚೆಯಿಂದ ಕೆಲವೊಂದು ಬಾರಿ ನಿಮ್ಮ ಮೇಲೆ ಅಪವಾದಗಳು ಬರ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗಾಗಿ ಯಾರನ್ನ ಕುರುಡರಂತೆ ಬೇಗನೆ ಯಾವುದೇ ವ್ಯಕ್ತಿಯನ್ನು ನಂಬಬೇಡಿ. ಇನ್ನು ಈ ಸಮಯ ಕುಟುಂಬ ಸದಸ್ಯರೊಂದಿಗೆ ಹೆಚ್ಚಿನ ಸಮಯ ಕಳೆಯುವಂತಹ ಸಮಯ. ಹಾಗೆ ಈ ಕರ್ಕಾಟಕ ರಾಶಿಯವರು ಹೆಚ್ಚಿನ ಲಾಭ ಪಡಿತಾರೆ. ಕುಟುಂಬದೊಂದಿಗೆ ಹೆಚ್ಚಿನ ಸಮಯವನ್ನು ಕಳೀಲಿಕ್ಕೆ ಆದಷ್ಟು ಪ್ರಯತ್ನ ಮಾಡಿ, ಅದರಿಂದ ಹೆಚ್ಚಿನ ಲಾಭವನ್ನು ಪಡಿತೀರಿ. ಹಾಗೆ ನಿಮಗೆ ಮಾನಸಿಕವಾಗಿ ಪ್ರಶಾಂತತೆ ಸಹ ದೊರೆಯುತ್ತೆ. ಈ ಜುಲೈ ಮಾಸ ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ಕೋನಗಳಲ್ಲೂ ಸಹ ಏನು ಹೇಳಿ, ಈ ಜುಲೈ ಮಾಸದಲ್ಲಿ ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿಗೆ ಬಹಳ ಅದ್ಭುತವಾದ ಸಮಯ ಎಂದು ಹೇಳಬಹುದು. ವಿದ್ಯಾರ್ಥಿಗಳು ಯಾವುದೇ ರೀತಿಯ ಆತಂಕ ಪಡದೆ ವಿದ್ಯೆಯ ಕಡೆ ಗಮನ ಹರಿಸೋದ್ರಿಂದ ಮತ್ತು ಸಮಯವನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋದ್ರಿಂದ ಹೆಚ್ಚಿನ ಅನುಕೂಲಗಳನ್ನು ಕಾಣ್ತೀರಿ. ಇನ್ನು ಆರೋಗ್ಯ ವಿಚಾರವೆಂದರೆ ತಿಂಗಳ ಮೊದಲ ಎರಡು ವಾರಗಳು ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಅಜೀರ್ಣ ಮತ್ತು ಚರ್ಮ ವ್ಯಾಧಿಗಳು ಕಂಡ್ರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸೋದು ಒಳ್ಳೆಯದು. ಈ ಜುಲೈ ಮಾಸದಲ್ಲಿ ಕರ್ಕಾಟಕ ರಾಶಿಗೆ ಅದ್ಭುತವಾದಂತಹ ಸಮಯವಾಗಿರ್ತದೆ. ಕಳೆದ ಮೂರು ತಿಂಗಳಿಂದ ಪಟ್ಟಂತಹ ಕಷ್ಟಗಳೆಲ್ಲವೂ ದೂರ ಆಗ್ತದೆ. ಆರ್ಥಿಕವಾಗಿ ನಿಜವಾಗಿಯೂ ನೋಡಿ, ಆರ್ಥಿಕವಾಗಿ ನಿಮ್ಮ ಊಹೆಗೂ ಮೀರಿದ ಲಾಭವನ್ನು ಪಡಿತೀರಿ. ಅನಗತ್ಯವಾಗಿ ಆಗತಕ್ಕಂತಹ ಖರ್ಚುಗಳೆಲ್ಲ ಕಡಿಮೆ ಆಗ್ತದೆ. ಹೆಚ್ಚಿನ ಪ್ರಯಾಣದ ಅವಶ್ಯಕತೆಯನ್ನು ಕಾಣ್ತಿಲ್ಲ, ಆದರೂ ಸಹ ವ್ಯಾಪಾರ ಅಥವಾ ಉದ್ಯೋಗದ ಮೇರೆಗೆ ಕೆಲವೊಂದು ದೂರ ಪ್ರಯಾಣ ಮಾಡ್ತಕ್ಕಂತಹ ಸಾಧ್ಯತೆಗಳಿದೆ. ಈ ಜುಲೈ ಮಾಸದಲ್ಲಿ ಕರ್ಕಾಟಕ ರಾಶಿಯವರು ನೋಡಿ, ಪರಮೇಶ್ವರನನ್ನು ಪೂಜಿಸೋದ್ರಿಂದ ಅಥವಾ ಈಶ್ವರ ಪರಮೇಶ್ವರನನ್ನು ಸ್ಮರಿಸೋದ್ರಿಂದ ನೀವು ನಿಮ್ಮ ಎಲ್ಲ ಕಾರ್ಯಗಳಲ್ಲೂ ಜಯ ಸಾಧಿಸಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ತಪ್ಪದೇ ಇದನ್ನು ಮಾಡಿ. ಹರಹರ ಮಹಾದೇವ ಎಂದು ಕಾಮೆಂಟ್ ಮಾಡಿ. ಕರ್ಕಾಟಕ ರಾಶಿಯ ಫಲಗಳು ಮತ್ತು ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.